ಆಶೀರ್ವಚನವನ್ನು ದಯಪಾಲಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯೋಗ ದಿನಾಚರಣೆ ಹನ್ನೊಂದನೇ ವರ್ಷಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಮುಖ್ಯ ಅತಿಥಿ ಮಹೋದಯರಿಗೆ, ಕೆಳಗಡೆ ಕುಳಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಿ, ನಿಮ್ಮೆನಾದ ಪ್ರಭುವಿಗೆ ಪ್ರಣಾಮಗಳನ್ನು ಹೇಳಿ, ಇವತ್ತ ಯೋಗ ವಿಶ್ವದ ಯೋಗ ಅನ್ನುವಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆಯೊಳಗೆ ಇಡೀ ಪ್ರಪಂಚ ಇವತ್ತ ವಿಶ್ವದ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಯೋಗವನ್ನ ಮಾಡುವುದರಿಂದ ನಮ್ಮಲ್ಲಿ ಏನೇನು ಬದಲಾವಣೆಗಳಾಗ್ತವೆ ಅನ್ನುವುದನ್ನು ಅರ್ಥ ಮಾಡಿಕೊಂಡಂಥ ಬಹಳಷ್ಟು ಜನ ಇದನ್ನ ನಾವು ಅಳವಡಿಸಿಕೊಳ್ಳಬೇಕು ಅಂತ ತಿಳ್ಕೊಂಡು ಬೇರೆ ಬೇರೆ ದೇಶಗಳಲ್ಲಿಯೂ ಸಹಿತ ಇದನ್ನು ಆಚರಣೆಗೆ ಮುಂದಾಗಿದ್ದಾರೆ ಅನ್ನುವಂಥ ಮಾತು. ನಾನು ಒಂದು ಸನ್ನಿವೇಶವನ್ನು ನೋಡಿದೆ. ನಿಜವಾಗಿ ನಮ್ಮ ದೇಶದಲ್ಲಿ ಇದರ ಬಗ್ಗೆ ಬಹಳ ಅಭಿಮಾನ ಕಡಿಮೆ ಅಂತ ಅನ್ಕೊಂಡಿನಿ. ಹಿತ್ತಲ ಗಿಡ ಮದ್ದಲ್ಲ ಅಂತ ಏನೋ ಒಂದು ಗಾದೆ ಮಾತೈತಿ. ಪತಂಜಲಿ, ಪಾಣಿನಿ, ಕಣಾದ, ಕಪಿಲ ಅನ್ನುವಂಥ ಮಹರ್ಷಿಗಳು ಯೋಗವನ್ನ ಅಳವಡಿಸಿಕೊಂಡು ಯೋಗಿಗಳಾಗಿ ಇಡೀ ಪ್ರಪಂಚಕ್ಕೆ ಒಂದು ಮಹಾನ್ ವಿಜ್ಞಾನವನ್ನ ಕೊಟ್ಟಂತ ಮಹಾನ್ ಜ್ಞಾನಿಗಳು ಅನ್ನುವಂಥದ್ದನ್ನ ನೀವೆಲ್ಲ ಗಮನಿಸಬೇಕು ಅನ್ನುವಂಥದ್ದು. ಯಾವನು ತನ್ನ ಮನಸ್ಸನ್ನ ತನ್ನಲ್ಲಿ ಕೂಡಿಸಿಕೊಂಡು ಅಳವಡಿಸಿಕೊಂಡು ಆತ್ಮನೊಂದಿಗೆ ತಾನು ಬೆಸಗೆಯನ್ನ ಮಾಡಿಕೊಂಡು ಯಾವನು ಧ್ಯಾನಮಗ್ನನಾಗಿ ಕುಳಿತುಕೊಳ್ತಾನೆ, ಇಡೀ ಬ್ರಹ್ಮಾಂಡದ ರಹಸ್ಯ ಅವನಿಗೆ ಗುರುತಾಗ್ತತೆ ಅನ್ನುವಂಥದ್ದಕ್ಕೆ ಹಿಂದಿನ ಮಹರ್ಷಿಗಳು ಕಂಡುಹಿಡಿದಿರ್ತಕ್ಕಂಥ ಈ ಖಗೋಳಶಾಸ್ತ್ರವಾಗಲಿ, ವೈದ್ಯಶಾಸ್ತ್ರವಾಗಲಿ, ಇನ್ನಿತರೆ ಬೇರೆ ಬೇರೆ ಶಾಸ್ತ್ರಗಳು ಸಹಿತ ಅವಕ್ಕ ಸಾಕ್ಷೀಕರಿಸ್ತವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಯೋಗ ಅನ್ನುವಂಥದ್ದು ಮನುಷ್ಯನಿಗೆ ಬಹಳ ಅವಶ್ಯ ಅನ್ನುವಂಥದ್ದು. ನಾವು ಎಷ್ಟು ಹಂಗಾಗಿ ನಾವು ಯೋಗವನ್ನ ಪ್ರತಿದಿನ ಮಾಡುವುದರಿಂದ ನಾವು ಒಂದಿಷ್ಟು ಆರೋಗ್ಯವನ್ನ ಕಾಯ್ಕೊಳ್ಬಹುದು, ಮನಸ್ಸನ್ನ ಸ್ಥಿಮಿತತೆಯನ್ನ ಕಾಯ್ಕೊಳ್ಬಹುದು, ಶುಗರು, ಬಿ ಪಿ ಎಲ್ಲಾ ರೀತಿಯಾದಂಥ ಒಂದು ಸ್ಥಿಮಿತತೆಯನ್ನ ನಾವು ಕಾಯ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ.
ಮನದಲ್ಲೇ ಸ್ಮರಿಸಿ ಓಂಕಾರನಾದ ಸುಂದರವಾದ ಸಂಗೀತವನ್ನು ಕೇಳ್ತಾ ಸಂಜನಾನ ಸಂಜನಾನ ಉಪಾ ಎಸ್, ಮಧ್ಯೆ ಬಂದು ನಿಲ್ಲಿಸಿ. ಎರಡು ಕೈಗಳನ್ನ ನೇರವಾಗಿ ಬಿಡ್ತಾ ಈಗ ಕೈಗಳ ವ್ಯಾಯಾಮ. ಎರಡು ಕೈಗಳನ್ನ ಭುಜಕ್ಕೆ ಸಮಾಂತರವಾಗಿ ಇಟ್ಕೊಳ್ಳಿ. ಅಂಗೈ ಮೇಲ್ಮುಖ ಮಾಡ್ತಾ ಪರ್ವತಾಸನ.
ಶ್ವಾಸವನ್ನ ತೆಗೆದುಕೊಳ್ಳಿ. ಪರಮಪಿತ ಪರಮೇಶ್ವರನ ವಂಶ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ.
ಸಾಕಷ್ಟು ಕೆಲಸಗಳಲ್ಲಿ ಭಾಗಿಯಾಗಿ ಸಮಾಜದ ಶ್ರೇಯೋಭಿ ಸನ್ಮಾನವನ್ನು ಸ್ವೀಕರಿಸಿದಂತಹ ಮುಖ್ಯ ಅತಿಥಿಗಳಿಗೆ.